ಕಿಡಿಗೇಡಿ ಅನಂತ್ ಕುಮಾರ್ ಹೆಗಡೆ ಅವರನ್ನ ಈ ಕೂಡಲೇ ಸುಮೋಟೋ ಕೇಸನ್ನ ದಾಖಲಿಸಿ ಅವರನ್ನ ಅರೆಸ್ಟ್ ಮಾಡಬೇಕು. ಒಬ್ಬ ಕಿಡಿಗೇಡಿ ಉಟ್ಕೊಂಡಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಸಂಸದನಾಗಿರ್ತಕ್ಕಂಥ ಹುಚ್ಚ, ಅರೆ ಹುಚ್ಚ ಆಗಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಅವರು. ಸಂವಿಧಾನಕ್ಕೆ ಅವಮಾನಿಸಿರ್ತಕ್ಕಂಥ ಕಿಡಿಗೇಡಿ ಅನಂತ್ ಕುಮಾರ್ ಹೆಗಡೆ ಅವರನ್ನ ಈ ಕೂಡಲೇ ಸುಮೋಟೋ ಕೇಸನ್ನ ದಾಖಲಿಸಿ ಅವರನ್ನ ಅರೆಸ್ಟ್ ಮಾಡಬೇಕು.
ಸಹ ಇದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಸಂಸದರು ಒಬ್ಬ ವಿಕೃತಿಯನ್ನ ಮೆರೀತಾ ಇದ್ದಾನೆ.
ಹಿರಿಯರು ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತಿನ ದಿವಸ ತಾಯಂದಿರು ಸೇರಿದ್ದಾರೆ.
ಒಂದಲ್ಲ ಒಂದು ಬಾರಿ ಸಂವಿಧಾನವನ್ನ ಬದಲಾಯಿಸಕ್ಕೆ ನಾವು ಬಂದಿದ್ದೀವಿ, ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೀವಿ, ಸಂವಿಧಾನ ಬರೆದಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ ಅಂತೇಳಿ ವಿನಾಕಾರಣ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ ಸಂವಿಧಾನವನ್ನ ತೇಜೋವಧೆ ಮಾಡೋದ್ರ ಮುಖಾಂತರ ಈ ದೇಶಕ್ಕೆ ಅವಮಾನಿಸ್ತಾ ಇದ್ದಾನೆ.
ನೀವು ನೋಡಿರ್ಬೋದು, ಈ ರಾಜ್ಯದಲ್ಲಿ ಹಲವಾರು ಜನ ಮುಖ್ಯಮಂತ್ರಿಗಳಾದ್ರು. ಕಾಂಗ್ರೆಸ್ ಪಕ್ಷದಿಂದ ದೇವರಾಜರವರು ಆದ್ರು,
ದಯವಿಟ್ಟು ನೀವು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಮತ್ತೆ ಗೃಹ ಸಚಿವರ ಹತ್ರ ಮಾತಾಡಿ ಸರ್ಕಾರ ಅವರ ಮೇಲೆ ಸುಮೋಟೋ ಕೇಸನ್ನ ದಾಖಲಿಸಬೇಕು, ಅವರನ್ನು ಈ ಕೂಡಲೇ ಬಂಧಿಸಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಮ್ಮಲ್ಲಿ ಒತ್ತಾಯಿಸ್ತಾ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ವಿ.
ನಿಜಲಿಂಗಪ್ಪನವರು ಆದ್ರು, ವೀರೇಂದ್ರ ಪಾಟೀಲ್ರವರು ಆದ್ರು. ಅದೇ ರೀತಿ ನಮ್ಮ ರಾಜ್ಯದ ಮೊದಲನೇ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೆ.ಸಿ. ರೆಡ್ಡಿಗಳು ಸಹ ಬೇರೆ ಪಕ್ಷದಿಂದಲೂ ಸಹ ತಾವು ನೋಡಿರ್ಬೋದು, ದೇವೇಗೌಡರು ಆದ್ರು, ರಾಮಕೃಷ್ಣ ಹೆಗಡೆಯವರಾದ್ರು, ಯಡಿಯೂರಪ್ಪನವರಾದ್ರು, ಬೊಮ್ಮಾಯಿಯವರಾದ್ರು. ಯಾರಾದ್ರೂ ಒಂದು ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಕೇವಲ 9 ತಿಂಗಳಲ್ಲಿ ಇಂಥ ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥದ್ದು ಯಾವ್ದಾದ್ರು ಇತಿಹಾಸ ಇದೆಯಾ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನೀವು ತಾಯಂದ್ರೆಲ್ಲ ಸೇರಿ ತೀರ್ಮಾನ.
ಕರ್ನಾಟಕ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ.
ಯಾಕೆ ಈ ರೀತಿ ಚರ್ಚೆಗಳು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸ್ವಾಭಿಮಾನದಿಂದ ಬದುಕಿಲ್ಲ
ಸನ್ಮಾನ್ಯ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿಗಳು ಆಗಿರ್ತಕ್ಕಂಥ ಬೈರತಿ ಸುರೇಶ್ ರವರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ.
ಒಂದು ಅವಕಾಶವನ್ನು ಪಡ್ಕೊಳ್ತಾ ಇದ್ದಾರೆ.
ಏನಪ್ಪಾ ಅಂದ್ರೆ, ಇವತ್ತು ಇಡೀ ದೇಶ ನಡೀತಾ ಇರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮೂಲಕ ಅಂತೇಳಿ ವೇದಿಕೆಗಳ ಮೇಲೆ ಪುಂಖಾನುಪುಂಖವಾಗಿ ಹೇಳ್ತಕ್ಕಂಥ ಒಂದು ಜನಪ್ರತಿನಿಧಿಗಳು ಒಂದು ಕಡೆ ಆದ್ರೆ, ಈ ಒಂದು ಒಬ್ಬ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಕಿಡಿಗೇಡಿ ಉಟ್ಕೊಂಡಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಸಂಸದನಾಗಿರ್ತಕ್ಕಂಥ ಹುಚ್ಚ, ಅರೆ ಹುಚ್ಚ ಆಗಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಅವರು.
ಅವ್ರನ್ನೆಲ್ಲ ನೋಡಿ, ಆ ಕಷ್ಟಗಳನ್ನ ನೋಡಿ ಪ್ರತಿ ಒಂದು ದಿವಸ ಅವ್ರ ತಲೆಯಲ್ಲಿರ್ತಕ್ಕಂಥದ್ದು ಜನರಲ್ಲಿ ಒಂದು ಸಮಾನತೆ ಬರಬೇಕು, ಕೆಳಗಡೆ ಮೇಲ್ಗಡೆ ಅಂತಿರ್ಬಾರ್ದು, ಅಂತಿರ್ಬಾರ್ದು, ಒಂದು ಸಮಾನತೆ ಬರಬೇಕು, ಪ್ರತಿಯೊಬ್ಬರಿಗೂ ಒಂದು ಆರ್ಥಿಕ ಶಕ್ತಿ ಇರಬೇಕು ಅಂತ ಹೇಳಿ ಈ ಜನಗಳಿಗೆ ಯಾವ ರೀತಿ ಹೊರಗೆ ದೇಶದಲ್ಲಿ ಯೂನಿವರ್ಸಲ್
ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ವಿಚಾರವಾಗಿ ನಾವು ಬಂದಿರತಕ್ಕಂಥದ್ದೇ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ, ಮತ್ತೆ 400ಕ್ಕಿಂತ ಹೆಚ್ಚು ಸೀಟುಗಳನ್ನ ಗಳಿಸಿದ್ರೆ ನಾವು ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರು ಮತ್ತು ಸಂವಿಧಾನಕ್ಕೆ ಅವಮಾನಿಸಿರ್ತಕ್ಕಂಥ ಕಿಡಿಗೇಡಿ ಅನಂತ್ ಕುಮಾರ್ ಹೆಗಡೆ ಅವರನ್ನ ಈ ಕೂಡಲೇ ಸುಮೋಟೋ ಕೇಸನ್ನ ದಾಖಲಿಸಿ ಅವರನ್ನ ಅರೆಸ್ಟ್ ಮಾಡಬೇಕು ಅಂತೇಳಿ ಒತ್ತಾಯಿಸಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ.
ಎಕ್ಸಾಮ್ ದೇವೇಗೌಡರನ್ನ ಹೇಳ್ತಾರೆ. ಆ ರೀತಿ ಇಲ್ಲೂ ಸಹ ನಮ್ಮ ದೇಶದಲ್ಲೂ ಸಹ ನಮ್ಮ ರಾಜ್ಯದಲ್ಲೂ ಸಹ ಅವ್ರ ಕೈಗೆ ತಿಂಗಳಿಗೆ ಒಂದು ಅಡಿಷನಲ್ ಇನ್ಕಮ್ 5,000 6,000 ರೂಪಾಯಿ ಸಿಕ್ಕಿದ್ರೆ ಅವ್ರಿಗೆ ಆರ್ಥಿಕವಾಗಿ ಒಂದು ಶಕ್ತಿ ಸಿಗ್ತದೆ ಅಂತ ಹೇಳ್ಬಿಟ್ಟು ತಂದಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತಿನ ದಿವಸ ನಿಮ್ಮೆಲ್ಲರಿಗೂ ಸಿಗ್ತಾ ಇರ್ಬೋದು.
ಈ ಒಂದು ವೇಳೆ ಅವರ ಮೇಲೆ ಕೇಸು ದಾಖಲಿಸದೆ ಹೋದ್ರೆ, ಅವರನ್ನು ಅರೆಸ್ಟ್ ಮಾಡದೆ ಹೋದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೂ ಸಹ ನಾವು ಸರಿಯಾದ ಪಾಠವನ್ನು ಕಲಿಸಲಿಕ್ಕೆ ನಾವು ಸಿದ್ಧ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೂ ಸಹ ನಾವು ಇಷ್ಟಪಡ್ತಾ ಇದ್ದೀವಿ.
ಮತ್ತೆ ನಾವು ಒಂದು ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ.
ನಾವು ಅನಂತ್ ಕುಮಾರ್ ಹೆಗ್ಡೆ.
ರಾಜ್ಯದಲ್ಲಿ ಇರ್ತಕ್ಕಂಥ.